ಸೌಂಡ್ ಸೌಂಡ್ ಹೇಳಲ್ಲ, ಆ ಎಫೆಕ್ಟ್ ಎಲ್ಲೋ ಒಂದ್ ಕಡೆ ಕೇಳದು ಏನಾಯ್ತು?
ಅಲ್ರಿ ಸರ್, ಮುಂದೊಂದು ಬರಲ್ಲ ಅನ್ರಿ.
ಅಲ್ಲ, ಈಗ ಇಷ್ಟು ಮಂದಿ ಒಳಗೆ ಯಾರು ಧೈರ್ಯಶಾಲಿ ಅಂದ್ರೆ ನೀವು ಪ್ರೈಸ್ ಕೊಡ್ತೇನೆ ನಾನು. ನಾಲ್ಕು ಮಂದಿ ಧೈರ್ಯಶಾಲಿಗಳು ಯಾರಂದ್ರೆ ಪ್ರೈಸ್ ಕೊಡ್ತೀನಿ ನಿಮ್ಗೆ, ಸ್ಪೆಷಲ್ ಪ್ರೈಸಸ್. ಏನ್ ಪ್ರೈಸಸ್? ಸ್ಪೆಷಲ್ ಪ್ರೈಸ್ ಕೊಡ್ತೀನಿ, ಓಕೆ?
ನೀವು ಹೇಳಿರೋ ಕ್ವಶನ್ ಉತ್ತರ ಕೊಡೋದು.
ಉತ್ತರ ಕೊಡ್ಬೇಕು, ಧೈರ್ಯವಾಗಿ ಕುತ್ಕೋಬೇಕು, ಅಂಜಬಾರ್ದು, ಅಂಜಬಾರ್ದು ಒಟ್ಟ ತಿಳಿತಿಲ್ಲ. ಹಾ, ಧೈರ್ಯವಾಗಿ ಕುತ್ಕೊಳ್ಬೇಕು, ಓಕೆ? ದೊಡ್ಡ ಭೂತ ಬಂಗ್ಲ. ಭೂತ ಬಂಗ್ಲಾದೊಳಗ ಒಂದೇ ಒಂದು ಹುಡುಗಿ ಇದ್ರು, ತಾಯಿ ಮತ್ತು ತಂದೆ. ಅವರು ಸ್ಕೂಲಿಗೆ ಯಥಾ ಪ್ರಕಾರ ಬಿಟ್ಟು ಕೇಸ್ ಬಂದ್ ಕೇಸ್ ಲಗ್ನಕ್ಕಂತೂ ಅವ್ರು ದೊಡ್ಡ ಕಾಡಿನ ಮಧ್ಯದಲ್ಲಿ ಇತ್ತ ಮನೆ. ಅವಾಗ ಏನಾಯ್ತು, ಕಾಡಿನ ಮಧ್ಯದಲ್ಲಿ ಇತ್ತಲ್ಲ, ಅವಾಗ ಕಾಡಿನ ಮಧ್ಯದಲ್ಲಿದ್ದಾಗ ಅವರಪ್ಪ ಅಮ್ಮ ಜಲ್ದಿ ಲಗ್ನ ಮುಗಿಸ್ಕೊಂಡ್ ಬರ್ಬೇಕಾಗಿತ್ತು, ಬಸ್ ಮಿಸ್ ಆಗ್ಬಿಡ್ತದೆ. ಆ ಸ್ಕೂಲ್ ಎಷ್ಟು ಬಿಡುತ್ತಾ?
9
ನಾಲ್ಕು ಬಿಡೋದು.
ಬಿಡುತ್ತಾ?
4.
4:20ಕ್ಕೆ ಬಿಡುತ್ತೆ ಸ್ಕೂಲ್, ಹೌದಲ್ಲ? 4:20ಕ್ಕೆ ಬಿಟ್ಟು ಕೂಡ ಅಪ್ಪ ಬರ್ತಾನ, ಅಮ್ಮ ಬರ್ತಾನ ಅಂತ ಕಾಯ್ಕೋತ ಕೂತು ಪಾಪ ಇದು. ಆದ್ರೆ ಬರ್ಲಿಲ್ಲ, ಅಪ್ಪನೂ ಬರ್ಲಿಲ್ಲ, ಅಮ್ಮನೂ ಬರ್ಲಿಲ್ಲ. ಟೈಮ್ ಆಯ್ತು, 5 ಆಯ್ತು, 5:30 ಆಯ್ತು, 6 ಗಂಟೆ ಆದ್ರೂ ಬರ್ಲಿಲ್ಲ. ಬಸ್ ಮಿಸ್ ಆಗಿತ್ತು, ಇವ್ ಗೊತ್ತಿಲ್ಲ ಅದು. ಇನ್ನು ಹೋಗ್ಬೇಕು ನಮ್ಮ ಮನೆಗೆ ಅಂತ ತಗೊಂಡು ಕಾಡಿನ ಮಧ್ಯದಲ್ಲಿ ದಾರಿ. ಸೊ ಕಾಡಿನ ಮಧ್ಯದಲ್ಲಿ ಹೋಗ್ಬೇಕಾದ್ರೆ ಹೋಗ್ಬೇಕಾದ್ರೆ ಸೊ ಕತ್ಲಾಗ್ಬಿಡ್ತು, ಕಂಪ್ಲೀಟ್ ಆಗಿ ಕತ್ಲಾಗ್ಬಿಡ್ತು. ಒಂದೇ ಒಂದು ದೀಪ ಇಷ್ಟೇ ಇಷ್ಟೇ. ಸ್ಕೂಲ್ ಬ್ಯಾಗ್ ಹಾಕೊಂಡು ಮಾಡ್ತೀನಿ, ಅಡ್ಗಾಡ್ಕೊಂಡು ಮಾಡ್ತೀನಿ. ಅಮಾವಾಸ್ಯೆ ಕತ್ಲು, ಅಮಾವಾಸ್ಯೆ ಕತ್ಲು, ಒಂದೇ ಒಂದು ಊರಲ್ಲಿ ದೊಡ್ಡ ಕಾಡು, ಒಂದು ನಾಯಿ ಇಲ್ಲ, ಬೆಕ್ಕಿಲ್ಲ, ಏನೂ ಇಲ್ಲ. ಒಂದು ಭಯ ಸ್ಟಾರ್ಟ್ ಆಗುತ್ತಲ್ಲ, ನೀ ಅನ್ಸ್ತಿರ್ತಿಲ್ಲ ಅವಾಗ, ಬಟ್ ಅನ್ಸ್ಬೇಡ ಅಂತ ಹೇಳೀನಿ, ಬಟ್ ಭಯ ಆಗುತ್ತಲ್ಲ, ಭಯ ಹಿಂಗ ಮಾಡ್ಕೊಂತ ಹಿಂಗ ಮಾಡ್ಕೊಂತ ಅಂತಲೂ ಅಲ್ಲಿ ಏನಾಗಿತ್ತು ಅಂದ್ರೆ ಹಿಂದೆ ನಾಲ್ಕು ಮಂದಿ ಸೂಸೈಡ್ ಮಾಡ್ಕೊಂಡಿದ್ರು ಅದೇ ಏರಿಯಾದಾಗ. ಅಂದರೆ ಸೂಸೈಡ್ ಅಂದ್ರೆ ಹ್ಯಾಂಗಿಂಗ್, ಉರುಳು ಹಾಕೊಂಡಿದ್ರು. ಆ ಉರುಳು ಹಾಕೊಂಡಿದ್ರು, ಅದು ಜೋತು ಬಿದ್ದ ದೃಶ್ಯಗಳು ಬಿದ್ದಿದ್ದು, ಹಿಂಗೆ ಜೋತು ಬಿದ್ದರು. ರಾತ್ರಿ ಆದ ತಕ್ಷಣ ಒಂಥರ ವಿಚಿತ್ರ ಸೌಂಡ್ ಬರುವಂಥವೆಲ್ಲ ಆ ಭಾಗದೊಳಗೆಲ್ಲ. ಸೊ ಓಕೆ, ಇದು ಹುಡುಗಿ ಭಾಳ ಧೈರ್ಯ ಐತಲ್ಲ, ಸುಮ್ಮನೆ ಒಂದೇ ಇತ್ತು ಒಂದು ಸುಮ್ಮ ಅವ್ರ ಮನೆಗೆ ಹೇಳಿದ್ದು ಕೇಳಿತ್ತು, ಬರೇ ಅದು ಕೇಳಿತ್ತಲ್ಲ, ಸುಮ್ಮನೆ ಅಳಿಗಾಡ್ಕೊಂಡು ಸುಮ್ಮನೆ ಹೊಂಟಿತ್ತದು. ಯಾರೋ ಭಯ ಹಿಂದೆ ಅಂತ ಸೌಂಡ್ ಬಂತು. ಆ ಸೌಂಡ್ ಬಂದ ತಕ್ಷಣ ಬಟ್ ಆ ಹುಡುಗಿ ಧೈರ್ಯ ನೋಡು, ಆದ್ರೂ ಒಂದು ಭಯ ಇತ್ತು. ಸುಮ್ಮನೆ ಹೋಗ್ಬೇಕಿತ್ತು. ಹಿಂಗೆ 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 ಕಾಡಿನ ಮಧ್ಯದಲ್ಲಿ ಹೋಗ್ತಾ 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 ಇದ್ರು. ಹೋಗುವಾಗ ಒಂದು ಹೆಜ್ಜೆ ಇಡಬೇಕಾದಾಗ ಹಿಂದೆ ಯಾರೋ ಕೈ ಹಾಕಿದಂಗೆ ಕಾಣ್ತೀನಿ, ಇಷ್ಟು ಬೇರೆ ಬೆರಳುಗಳಂಗೆ. ಆ ಹುಡುಗಿ ಭಯ ಬಂತು, ಏನೈತೆ ಅಂತ ಗೊತ್ತಾಗಲ್ಲ ಅದಕ್ಕೆ. ಸುಮ್ಮನೆ ಸೈಲೆಂಟ್ ಆದಳು. ಮತ್ತೆ ಆಡಿ ಚಿಂಗ ಹಿಂಗೆ ಹೋದಾಗ ದೊಡ್ಡ ಭೂತ ಬಂಗ್ಲಾ ಇತ್ತಲ್ಲಿ ಕಾಡಿನ ಮಧ್ಯದಲ್ಲಿ. ಅಲ್ಲಿ ಒಂದು ಹುಡುಗಿ ಸೈಡಲ್ಲಿ ನಿಂತ್ಕೊಂಡು.
ಅಲ್ಲ, ಸೌಂಡ್ ಸೌಂಡ್ ಹೇಳ್ತೀನಿ, ಆ ಎಫೆಕ್ಟ್ ಎಲ್ಲೋ ಒಂದ್ ಕಡೆ ಕೇಳದು ಏನಾಯ್ತು ಮುಂದೆ?
ಆಯ್ತು ಸರ್, ಮುಂದೊಂದು ಬರಲ್ಲ.
ಅಲ್ಲ, ಇವನು ಅಕ್ಕಿ ಹಚ್ತಾಳ, ಅಕ್ಕಿ ಕೇಳಿದ್ರೆ ಇದೇ ಜುಗುದ ಕೇಸ್ ಬಂದಿಲ್ಲ ದೊಡ್ಡ ತೆರೆ ಐತಿಲ್ಲ. ಆಮೇಲೆ ಆ ಕಾಡಿನ ಮಧ್ಯದಲ್ಲಿ ಹೆಜ್ಜೆಯನ್ನು ಇಡ್ತಾ ಇಡ್ತಾ ಹೋದು ಸೀದಾ ಮನೆ ಮುಟ್ತಾಳ. ಮನೆ ದೊಡ್ಡ ಮನೆ, ದೊಡ್ಡ ಭೂತ ಬಂಗ್ಲ ಆಗಿದ್ರಿಂದ ಹೆಂಗೋ ಮಾಡಿ ಚಾವಿ ತೆಗೆದು ಬಾಗ್ಲ ಹಿಂಗಿಡೋದಕ್ಕೆ ತೆಗೆದು ಒಳಗೆ ಆಕಿನ ರೂಮ್ ಮ್ಯಾಗ ಮಾಡಿ ಮ್ಯಾಲೆ ಮ್ಯಾಗಿತ್ತು. ಅಲ್ಲೇ ಒಂದು ರೂಮ್ ಮ್ಯಾಗಿತ್ತು, ಕೊಠಡಿ ಮ್ಯಾಗ ಅದಿತ್ತು. ಹೋಗಿ ಕುಂತು ಅಲ್ಲಿ ಕುಂತಾದ ಬಳಿಕ ರಾತ್ರಿ ಅಷ್ಟೊತ್ತಿಗಾಗಲೇ ಹಸುವಾಗಿತ್ತು. ಏನೋ ಒಂದು ಕುಂತು ತಿನ್ಕೊಂಡು ಬುತ್ತಿ ಡಬ್ಬೆಗೆ ಏನೋ ಉಳಿದು ತಿಂದು ಮಕ್ಕೊಂಬಿಟ್ಲು. ಮಕ್ಕೊಳ್ಳೋಣ, ಅಕ್ಕಿ ಹೊಟ್ಟೆ ನಿದ್ದೆ ಹತ್ತವಲ್ದು. ದೊಡ್ಡ ಭೂತ ಆಯ್ತು, ಬಂಗ್ಲೆ ಇತ್ತು. ಅವಾಗ ಗಂಟೆ 12 ಗಂಟೆ ಆಯ್ತು. ಡನ್ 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 ಅಂತ ಸೌಂಡ್ ಬಂತು. ಅಯ್ಯೋ, ಸೌಂಡ್ ಬರೋಣ, ಸೊಳ್ಳೆ ಸೊಳ್ಳೆಗಳು ಸೊಳ್ಳೆಗಳು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಲಾರಿ ಶುರು ಮಾಡಿ ಒಳಗಡೆ ನೋಡಿದ್ರು. ಆಕಿ ಒಬ್ಬಾಕೆ ಮಕ್ಕೊಳ. ಒಂದು ಹಾಸಿಗೆ ತೊಗೊಂಡ್ಲು. ಹಾಸಿಗೆ ತೊಗೊಂಡ್ಲು. ಎಲ್ಲೋ ಒಂದು ಕಡೆ ಚಿಚ್ಚಿ ಚಿಚ್ಚಿ ಅಂತ ಗೆಜ್ಜೆ ಸೌಂಡ್ ಬಂದಾಗ ಆತು. ಆಕೆ ಏನು ಮಾಡಿದ್ರು, ಏನೋ ಇರ್ಬೇಕಂತ ತಿಳ್ಕೊಂಡು ಪೂರ ಬಾಗ್ಲ ಮುಚ್ಚಿದ್ರು. ಬಾಗ್ಲ ಹಿಂಗೆ ಹಿಡ್ಕೊಂಡು ಹಿಂಗೆ ಕೈ ಹಿಂಗೆ ಹಿಡ್ಕೊಂಡು ಹಿಂಗೆ ಬಾಗ್ಲ ಹಿಂಗೆ ಹಿಡಿದ್ರು. ಹಿಂಗೆ ಹಿಡಿದು ಕಡ್ರ ಒಂದು ಡೋರ್ ಓಪನ್ ಆಯ್ತು. ಈಚೆ ಕಡೆ ಬಾಗ್ಲ ಹಿಡ್ದು ಹಿಂಗೆ ಕಡ್ರ ಎರಡು ಡೋರ್ ಓಪನ್ ಆಯ್ತು. ಒಂದೆರಡು ಹೆಜ್ಜೆ ಹಿಂಗೆ ಒಳಗಿಟ್ಟು ಏನಾರ ಐತೆ ಅಂತ ನೋಡಕ್ಕೆ ಹಿಂಗೆ ನೋಡಿದ್ರು. ಆಸೆ ಹಿಂಗೆ ಆಸೆ ಈ ಕಡೆ ಒಳಗೆ ಆಸೆ ಏನೂ ಇಲ್ಲ ಅಂತ ಒಂದೆರಡು ಹೆಜ್ಜೆ ಹಿಂಗೆ.
ಪಕ್ಕ ನಿದ್ದೆ ಹೋದ್ರಿ ಸರ್.
ಅವತ್ತು ಏನ ಸೇಫಾಗಿ ಹಿಂಗೆ ಒಳಗೆ ಹೋಗಿ ನೋಡ್ತಾಳ. ಒಳಗೆ ಎಂಥ ಭಯಾನಕವಾದ ದೃಶ್ಯ ಇರ್ತೈತಿ ಅಂದ್ರ, ಹೆಂಗಿರ್ತೈತಿ ಅಂದ್ರ, ಒಳಗೆ ಏನಿತ್ತು ಗೊತ್ತನ? ಒಂದು ಸಣ್ಣ ಬೆಕ್ಕಿನ ಮರಿ ಇತ್ತು.
ಇದನ್ ಕೇಳಾಕ ಇಷ್ಟು
ಈ ಬೆಕ್ಕಿನ ಮರಿ ಮುಂದೆ ಏನು ಮಾಡ್ತೈತಿ ಅನ್ನೋದನ್ನ ಎರಡನೇ ಪಾಠನಾಗ ಹೇಳಿಸ್ತೀನಿ, ನಾಳೆ ಮುಂಜಾನೆ ಎದ್ದು ಎಬ್ಬಿಸ್ತೀನಿ.
Sir, super.